ಅಂತ ಹೇಳ್ತಾರೆ. ಪರಶುರಾಮ್ ಮತ್ತೆ ಹೇಳ್ತಾರೆ, ಬ್ಯಾಂಕ್ನವ್ರು ಈಗ ಕೇಸ್ ಮಾಡ್ತಿಲ್ವಾ, ನಮ್ಮ ದುಡ್ಡು ನಮಗೆ ಕೊಡ್ತಾರಾ, ಮುಂದೇನು ಮಾಡೋದು? ಪದ್ಮನಾಭ ಹೇಳ್ತಾರೆ, ಸಿ ಬಿ ಐ ಬರುತ್ತೆ, ಎರಡು ವರ್ಷ ಜೈಲಲ್ಲಿ ಇರಬೇಕಾಗತ್ತೆ, ಜಾಮೀನು ಮಾಡಿಸ್ಕೋಬೇಕು ಅಷ್ಟೇ ಅಂತ. ಅಂದರೆ ಇಮ್ಯುನಿಟಿ ಪವರ್, ಭ್ರಷ್ಟಾಚಾರ ಮಾಡಿಯೂ ದಕ್ಕಿಸಿಕೊಳ್ಳುವಂಥ ಒಂದು ಪ್ರತಿರೋಧ ಶಕ್ತಿ ಬಂದ್ಬಿಟ್ಟಿದೆ. ಯಾಕೆ ಅಂದರೆ ತುಂಬ ಜನ ಭ್ರಷ್ಟಾಚಾರ ಮಾಡಿ ಏನೂ ಆಗೇ ಇಲ್ಲ ಅನ್ನಂಗೆ ಮೆರವಣಿಗೆ ಮಾಡಿಸ್ಕೊಂಡಿದ್ದಾರೆ. ಮೆರವಣಿಗೆ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡಿ ಬಂದು ಮೆರವಣಿಗೆ ಮಾಡಿ ಅದನ್ನೇ ಒಂದು ಮೆಡ್ಲು ಅಂತ ಅನ್ಕೊಂಡಿರುವಂಥ ಕಾರಣದಿಂದ ಕೆಳಗಡೆ ಅವರಿಗೆ ಹಿರಿಯಕ್ಕನ ಚಾಳಿ ಮನಮಕ್ಕಳಿಗೆಲ್ಲ ಅಂತ ಗಾದೆ ಮಾತಿದೆಯಲ್ಲ, ಹಿರಿಯ ಹಿರಿಯಕ್ಕನ ಚಾಳಿ ಮಳಮಕ್ಕಳಿಗೆಲ್ಲ ಅನ್ನೋ ರೀತಿನ ಅದು ಬಂದ್ಬಿಟ್ಟಿದೆ. ಆಮೇಲೆ ಆಮೇಲೆ ಮಿನಿಸ್ಟರು ಗಮನಕ್ಕೆ ಬಂದಿಲ್ವಾ ಸರ್ ಯಾವುದು ಅಂತ ಪದ್ಮನಾಭ್ ಕೇಳ್ತಾರೆ. ನೆಕ್ಕುಂಟಿ ನಾಗರಾಜ್ ಅಕೌಂಟ್ಸ್ ಮಾಡಿಸಿರೋದು ಅದು ಗೊತ್ತು ಅವರಿಗೆ, ಅವರೇ ಅಲ್ವಾ ಸಾಂಗ್ರಿಲಾ ಅವರೇ ಅಲ್ವಾ ಸಾಂಗ್ರಿಲಾ ಹೋಟೆಲ್ಗೆ ಕರೆಸಿ ಮಾತಾಡಿಸಿದ್ದು ಅಂತ ಹೇಳ್ತಾರೆ. ಯಾರು ಮಿನಿಸ್ಟ್ರೇ ಅಲ್ವಾ ಹೇಳಿ ಮಾತಾಡಿಸಿದ್ದು ಅಂತ. ಹೌದು, ಮತ್ತೆ ಪರಶುರಾಮ್ ಹೇಳ್ತಾನೆ, ಹೌದು ಸರ್, ಅಕೌಂಟ್ ಓಪನ್ ಆದ ದಿನ ನೆಕ್ಕುಂಟಿ ನಾಗರಾಜ್ ಆಫೀಸಿಗೆ ಬಂದಿದ್ರು. ಮತ್ತು ಪದ್ಮನಾಭ, ಹೌದು, ಅಕೌಂಟ್ ಟ್ರಾನ್ಸ್ಫರ್ಗೆ ಎಷ್ಟು ಸಲ ಕಾಲ್ ನಾಗರಾಜ್ ಮಾಡಿದ್ರು ಅಂತ ಪದ್ಮನಾಭ ಹೇಳ್ತಾರೆ. ಪರಶುರಾಮ್ ಐವತ್ತು ಸಲ ಕಾಲ್ ಮಾಡಿ ಇಟ್ಟರು ಸರ್, ನನಗೆ ನಿಮ್ಮ ಮೇಲೆ ಜಾಸ್ತಿ ನಂಬಿಕೆ ಸರ್, ನೀವೇ ಎಲ್ಲ ಚೆಕ್ ಮಾಡ್ತೀರಿ. ಪದ್ಮನಾಭ ಹೇಳ್ತಾರೆ, ಈ ಬ್ಯಾಂಕ್ ಅಕೌಂಟ್ಸ್ ಎಲ್ಲ ನಾನೆಲ್ಲಿ ನೋಡ್ತೀನಿ, ಎಲೆಕ್ಷನ್ ಡ್ಯೂಟಿಗೆ ಹೋಗುವಾಗ ಸರಿಯಾಗಿ ಅಕೌಂಟ್ಸ್ ನೋಡಿಲ್ಲ, ಅದೊಂದು ತಪ್ಪು ಮಾಡಿದ್ರಿ ಅಂತ ಮತ್ತೆ ಹೇಳ್ತಾನೆ. ಪರಶುರಾಮ್, ಅಲ್ಲ ಸರ್, ನಾನು ಚಂದ್ರಶೇಖರ್ ಚಂದ್ರಶೇಖರ್ಗೆ ಹೋಗಿ ಬನ್ನಿ ಅಂತ ಹೇಳಿದೆ, ಈಗ ಐದು ಕೋಟಿ ಹಾಕಿದ್ದಾರೆ, ಉಳಿದನ ಹಾಕಿಬಿಟ್ರೆ ಸಮಸ್ಯೆನೇ ಇರಲ್ವಾ ಅಲ್ವಾ ಸರ್ ಅಂತ ಪದ್ ಪರಶುರಾಮ್ ಕೇಳ್ತಾನೆ. ಪದ್ಮನಾಭ್, ತಪ್ಪು ತಪ್ಪೇ ಅಲ್ವೇನಯ್ಯ, ಇದೆಲ್ಲ ಗೊತ್ತಾದರೆ ನಮಗೆ ಗೊತ್ತಿರೋರೆಲ್ಲ ಇನ್ವಾಲ್ವ್ ಆಗಿರ್ತಾರಲ್ಲ ಬಿಡೋ ಅಂತಾರೆ. ಹಣ ಬಂದ ಮೇಲೆ ಸಮಸ್ಯೆ ಆದರೆ ಏನು ಮಾಡೋದು ಸರ್, ನಾವು ಸುಮ್ಮನಿದ್ರೆ ಆಯ್ತಾ ಅಲ್ವಾ ಸರ್ ಅಂತ ಅವ್ನು ಕೇಳ್ತಾನೆ. ಪದ್ಮನಾಭ ಹೇಳ್ತಾರೆ, ನಮ್ಮ ಕೆಲಸ ನಾವು ಮಾಡೋಣ, ಇಲ್ವೆಂದರೆ ಜೈಲಿಗೆ ಹೋಗೋಣ, ಅಂದರೆ ಮಾನಸಿಕ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪರಶುರಾಮ್ ಹೇಳ್ತಾರೆ, ಇದನ್ನು ಹೊರಗೆ ಬರೋದು ಹೇಗೆ ಸರ್? ಪದ್ಮನಾಭ್ ಹೇಳ್ತಾರೆ, ನಾನು ಇಡೀ ರಾತ್ರಿ ಕಣ್ಮುಚ್ಚಿಲ್ಲ. ಪರಶುರಾಮ್, ದುಡ್ಡು ಬಂದ ಮೇಲೆ ಏನು ಮಾಡೋದು sir? Padmanabh, face fake cheque ಸೃಷ್ಟಿಸಿ ಫೋರ್ಜರಿ ಸಹಿ ಮಾಡಿ ಹಣ ವರ್ಗಾವಣೆ ಮಾಡಿದ್ದಾರೆ ಅಂತ ಕ್ರಿಮಿನಲ್ ಕೇಸ್ ಕೊಟ್ಟಿದ್ದಾರೆ. ಸಿ ಬಿ ಐನವರು ಈಗ ಬಂದರೆ ಎರಡು ವರ್ಷ ಜೈಲಿನಲ್ಲೇ ಇರಬೇಕು, ಲೋಕಲ್ ಆದರೆ ಪರವಾಗಿಲ್ಲ, ಲೋಕಲ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.